संकल्प बोल के हम तो निकल पड़े, हर द्वार खोल के गगन कहे विजयी भव। निकल पड़े हर द्वार खोल के गगन कहे विजयी भव।
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರುಗಳು, ಕಾರ್ಮಿಕ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರುಗಳು ತಮ್ಮ ಸ್ಥಾನವನ್ನ ಆಸೀನರಾಗಬೇಕು ತಮ್ಮ ಸ್ಥಾನದಲ್ಲಿ.
ಮಳೆಯ ಪ್ರಭಾವದಿಂದ ರಸ್ತೆಗಳು ಕೊಚ್ಚಕೊಂಡು ಹೋಗಾಕತ್ತಿದ್ದಾವೆ. ಇದಕ್ಕೆ ನೀವು ಯಾವ ರೀತಿಯಾದ ಕ್ರಮವನ್ನು ಕೈಗೊಳ್ಳಕತ್ತಿದ್ದೀರಿ ಅಂತ ಈ ಸದನದ ಮೂಲಕ ಪ್ರಸ್ತುತಪಡಿಸಬೇಕಂತ ನಾವು ಕೇಳಾಕತ್ತಿದ್ದೇವೆ.
ಸಂಬಂಧಪಟ್ಟಂತಹ ಖಾತೆಯ ಸಚಿವರು ಉತ್ತರಿಸಬೇಕು.
ಸನ್ಮಾನ್ಯ ಅಧ್ಯಕ್ಷರಿಗೆ ನನ್ನ ನಮಸ್ಕಾರ. ಮೊದಲನೇದಾಗಿ ಒಂದು ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಏನಪ್ಪಾ ಅಂತಂದ್ರೆ, ಮುಟ್ಟಿ ಕೆಟ್ಟವ ಇಂದ್ರ, ಮುಟ್ಟದ ಕೆಟ್ಟವ ರಾವಣ, ಹೇಳಿ ಕೆಟ್ಟವ ವಿಶ್ವಾಮಿತ್ರ, ಹೇಳ್ದ ಕೆಟ್ಟವ ಹರಿಶ್ಚಂದ್ರ, ಕೊಟ್ಟು ಕೆಟ್ಟವ ಕರ್ಣ, ಕೊಡದ ಕೆಟ್ಟವ ದುರ್ಯೋಧನ ಅಂತ. ಹಂಗ ವಿರೋಧ ಪಕ್ಷದವ್ರಿಗೆ ವಿರೋಧ ಮಾಡೋದು ಬಿಟ್ಟ ಬೇರೆ ಕೆಲಸನೇ ಇಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸನ್ಮಾನ್ಯ ಅಧ್ಯಕ್ಷರೇ,
ಪ್ರಶ್ನೆಯನ್ನ ಮಾಡಿದ್ರೆ ಅವ್ರಿಗೆ ಉತ್ತರ ಹೇಳ್ಬೇಕು, ಮಾತಾಡ್ತಾ ಯೋಗ್ಯವಾದ ಮಾತಾಡ್ಕೊಳ್ಬೇಕು.
ಸನ್ಮಾನ್ಯ ಅಧ್ಯಕ್ಷರೇ, ನಮ್ಮ
ಎಲ್ಲರೂ ಶಾಂತ ರೀತಿಯಿಂದ ವರ್ತಿಸಬೇಕು. ಮಾನ್ಯ ಸಚಿವರೇ, ನಿಮ್ಮ ಉತ್ತರ ನೇರವಾಗಿರಲಿ.
ಸನ್ಮಾನ್ಯ ಅಧ್ಯಕ್ಷರೇ, ವಿರೋಧ ಪಕ್ಷದವರು ಮಳೆ ಸಲುವಾಗಿ ರಸ್ತೆಗಳೆಲ್ಲ ಕೊಚ್ಕೊಂಡು ಹೊಂಟಿದಾವೆ ಅಂತ ಪ್ರಶ್ನೆಯನ್ನ ಹಾಕಿದ್ದಾರೆ. ಇದಕ್ಕೆ ನಮ್ಮ ಉತ್ತರ ಏನಪ್ಪಾ ಅಂತಂದ್ರೆ, ಪ್ರಸ್ತುತವಾಗಿ ನಮ್ಮ ಭಾರತ ದೇಶದಲ್ಲಿ ಮಾನ್ಸೂನ್ ಮಾರುತಗಳ ಕಾಲ ಇರೋದರಿಂದ ಒಂದಷ್ಟು ಕಡೆ ರಸ್ತೆಗಳು ತೆಗ್ಗುಗುಂಡಿಗಳು ಅಲ್ಲಿ ಕಂಡು ಬಂದಿವೆ. ಇದನ್ನ ನಾವು ಸರಿಪಡಿಸುವ ಯೋಜನೆಯನ್ನ ಈಗಾಗಲೇ ಹಮ್ಮಿಕೊಂಡಿದ್ದೇವೆ ಮತ್ತು ನಾವು ಈಗಾಗಲೇ ಅದನ್ನ ಪ್ರಾರಂಭ ಮಾಡಿದ್ದೇವೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಹಾಗಾಗಿ ಕಸದಿಂದ ರಸ ಕಾರ್ಯಕ್ರಮ, ಕಾರ್ಖಾನೆಗಳಲ್ಲಿ ಬಿಡುಗಡೆಯಾಗುವಂತ ಒಂದು ವರ್ಷಕ್ಕೆ 20 ಮಿಲಿಟನ್ ಕಸ ಹೊರಗೆ ಇದು ಬಿಡುಗಡೆ ಆಗ್ತದ. ಇದರಿಂದ ನಾವು ಉಕ್ಕನ್ನ ತಯಾರಿಸಿ ಸ್ಟೀಲ್ ರಸ್ತೆಗಳ ನಿರ್ಮಾಣವನ್ನ ಮಾಡುವ ಮೂಲಕ ಇವತ್ತು ಪ್ರಪಂಚದಲ್ಲೇ ಪ್ರಥಮ ಬಾರಿಗೆ ಸ್ಟೀಲ್ ರಸ್ತೆಯನ್ನ ನಿರ್ಮಾಣ ಮಾಡುವಂತ ಏಕೈಕ ರಾಷ್ಟ್ರ ಅಂತಂದ್ರೆ ಅದು ನಮ್ಮ ಭಾರತ ದೇಶ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಅಷ್ಟೇ ಅಲ್ಲದೆ ಆ ಸ್ಟೀಲ್ ರಸ್ತೆಗಳನ್ನ ಈಗಾಗಲೇ ನಾವು ಒಂದಷ್ಟು ರಾಜ್ಯಗಳಲ್ಲಿ ಪ್ರಯೋಗವನ್ನು ಸಹ ಮಾಡಿ ನೋಡಿದ್ದೇವೆ. ಪ್ರಸ್ತುತವಾಗಿ ದೆಹಲಿ ಮತ್ತು ಮೀರಟ್ ಈ ಎರಡು ಪ್ರದೇಶಗಳಲ್ಲಿ ಸಂಚಾರವನ್ನ ಮಾಡ್ಬೇಕಪ್ಪ ಅಂತಂದ್ರೆ 4 ಗಂಟೆಗಳು ಬೇಕಾಗಿತ್ತು. ಆದ್ರೆ ನಾವು ಮಾಡಿದಂತ ರಸ್ತೆ ಕೇವಲ 40 ನಿಮಿಷದಲ್ಲಿ ದೆಹಲಿ ಮತ್ತು ಮೀರಟ್ನಲ್ಲಿ ಸಂಚಾರ ಮಾಡುವಂತ ಯೋಜನೆಯನ್ನ ನಾವು ವಿರೋಧ ಪಕ್ಷದವರು ಏನ್ ಕೆಲಸ ಮಾಡಿದೀರಿ, ಏನ್ ಕೆಲಸ ಮಾಡಿದೀರಿ ಅಂತ ಕೇಳ್ತಾರೆ. ಇದಕ್ಕೆ ನಮ್ಮ ಉತ್ತರ ಏನಪ್ಪಾ ಅಂತಂದ್ರೆ, ಉತ್ತರ ಪ್ರದೇಶದಿಂದ ಪೂರ್ವದಿಂದ ಹಿಡಿದು ಪಶ್ಚಿಮದವರೆಗೂ ರಸ್ತೆಯನ್ನ ಮಾಡುವ ಮೂಲಕ ನಮ್ಮ ದೇಶದ ಅಭಿವೃದ್ಧಿಯನ್ನ ನಾವು ಮಾಡುತ್ತಿದ್ದೇವೆ ಸನ್ಮಾನ್ಯ ಅಧ್ಯಕ್ಷರೇ. ಅಷ್ಟೇ ಅಲ್ಲದೆ ದೆಹಲಿ ಮುಂಬೈ, ಚೆನ್ನೈ ಬೆಂಗಳೂರು ಮತ್ತು ಬೆಂಗಳೂರು ಮೈಸೂರು ದಶಪಥ ಹೆದ್ದಾರಿಯನ್ನ ಮಾಡುವ ಮೂಲಕ ನಮ್ಮ ಸರ್ಕಾರ ಏನು ಅಂತ ಅವರಿಗೆ ತೋರಿಸಿಕೊಟ್ಟಿದೆ.
ಮಾನ್ಯ ಸಭಾಧ್ಯಕ್ಷರೇ, ಇವರು ರಾಜ್ಯಗಳಲ್ಲಿ ಪ್ರಸ್ತುತಪಡಿಸಿದ ಹಾಗೂ ರಸ್ತೆಗಳನ್ನ ನಿರ್ಮಾಣ ಮಾಡಿದ ಬಗ್ಗೆ ಹೇಳ್ತಿದ್ದಾರೆ. ರಾಜ್ಯಗಳಲ್ಲಿರುವ ಜಿಲ್ಲೆಗಳು, ಜಿಲ್ಲೆಗಳಲ್ಲಿರುವ ತಾಲೂಕುಗಳು, ತಾಲೂಕುಗಳ ಹಳ್ಳಿಗಳಲ್ಲಿ ಇವರು ಹೋಗಿ ಸಂಚಾರ ಮಾಡುತ್ತಿಲ್ಲ. ಯಾಕೆಂದರೆ ಅವರು ನಿದ್ರೆಯನ್ನು ಮಾಡುತ್ತಿದ್ದಾರೆ. ಹಾಗಾಗಿ ಇವರು ಅಲ್ಲಿರುವ ರಸ್ತೆಗಳನ್ನ ನೋಡ್ತಾ ಇಲ್ಲ. ಬರೀ ಅಲ್ಲಿ ಏಜೆಂಟ್ಗಳನ್ನ ನೋಡೋದು, ಅಲ್ಲಿ ಅವ್ರು ಕಳ್ಸೋದು, ಅವ್ರು ಹೆಂಗ್ ಮಾಡ್ತಿದ್ದಾರೆ ಅನ್ನೋದನ್ನ ನೋಡಂಗಿಲ್ಲ. ಅಂದ್ರೆ ಅವ್ರಿಗೆ ಅಮೌಂಟ್ ಎಷ್ಟು ಹೋಗಿದೆ ಅಂತ ಗೊತ್ತಾಗಿಲ್ಲ. ಅಂದ್ರ ಅವ್ರು ಎಷ್ಟ್ ಅಲ್ಲಿ ಕೆಲಸ ಮಾಡಕತ್ತಿದಾರು, ಎಷ್ಟು ರಸ್ತೆಗಳಲ್ಲಿ ಸರಿಪಡಿಸಿದ ಅನ್ನೋ ಸಹ ಗೊತ್ತಾಗತ್ತಿಲ್ಲ ಅವ್ರಿಗೆ. ಅವ್ರು ಮಾಡಿದ ಕೆಲಸದಾಗ ಅಂದ್ರೆ ಅವ್ರು ಅಮೌಂಟ್ ಎಷ್ಟು ಹಾಕಿದಾರಲ್ಲ, ಅಷ್ಟ ಅವ್ರಿಗೆ ಕೆಲಸ ಮಾಡತ್ತಿದಾರ ಅಂತ ಅವ್ರು ತಿಳ್ಕೊಂಡಿದಾರ. ಅವ್ರು ತಿಳ್ಕೊಂಡಿರೋ ತಪ್ಪ, ಅದು ಊಹೆ ಅದು ತಪ್ಪಾಗಿದೆ. ಅದನ್ನ ಸರಿಯಾದ ಉತ್ತರವನ್ನ ಈ ಸದನದ ಮೂಲಕ ನಮ್ಗೆ ಸ್ಪಷ್ಟವಾಗಿ ತಿಳಿಸ್ಬೇಕಂತ ನಾವು ಸದನದ ಮೂಲಕ ಹೇಳ್ತಿದ್ದೇವೆ.
ಸನ್ಮಾನ್ಯ ಅಧ್ಯಕ್ಷರೇ, ನನ್ಗೆ ಅನ್ಸಿದ ಮಟ್ಟಿಗೆ ಮಕ್ಕೊಂಡಿರೋರು ನಾವಲ್ಲ. 9 ವರ್ಷದಲ್ಲಿ 63.73 ಲಕ್ಷ ಕಿಲೋಮೀಟರ್ ಭಾರತ ದೇಶದಲ್ಲಿ ಮಾಡಿ ಇವತ್ತು ಇಡೀ ಪ್ರಪಂಚದಲ್ಲೇ ಭಾರತ ದೇಶ ಎರಡನೇ ಸ್ಥಾನದಲ್ಲಿದೆ ಅಂತ ಹೇಳೋಕೆ ಇಷ್ಟಪಡ್ತೀನಿ ಸನ್ಮಾನ್ಯ ಅಧ್ಯಕ್ಷರೇ. ಸರ್ಕಾರದಲ್ಲಿ 50 ಲಕ್ಷ ಕೋಟಿ ರೂಪಾಯಿ ಅನುದಾನವನ್ನ ನೀಡಿ ಪ್ರತಿ ಗ್ರಾಮ, ಪ್ರತಿ ನಗರ, ಪ್ರತಿ ರಾಜ್ಯ, ಪ್ರತಿ ಜಿಲ್ಲೆ ಅಂತ ಹೇಳಿ ಪ್ರವಾಸವನ್ನ ಮಾಡಿದ್ದೇವೆ. ನೀವು ಈ ವಿಷಯವನ್ನ ತಿಳಿಯದೆ ಉದ್ದಟತನದಿಂದ ನಾವು ಮಕ್ಕೊಂಡಿದ್ದೀವಿ, ನಾವು ಚಹಾ ಕುಡಿಯತ್ತಿದ್ದೀವಿ ಅಂತ ಸನ್ಮಾನ್ಯ ಅಧ್ಯಕ್ಷರೇ. ಅಷ್ಟೇ ಅಲ್ಲದೇನೆ ಈಗ ರಸ್ತೆ ಮತ್ತು ಸಾರಿಗೆ ಸಂಪರ್ಕದಲ್ಲಿ ಅಪಘಾತಗಳು ಸಹ ಸಂಭವಿಸ್ತವೆ ಸನ್ಮಾನ್ಯ ಅಧ್ಯಕ್ಷರೇ. ಈ ಒಂದು ಅಪಘಾತವಾದಂತಹ ವ್ಯಕ್ತಿಗಳನ್ನ ನೆನಪಿನಲ್ಲಿಟ್ಟುಕೊಂಡು ನಮ್ಮ ಸರ್ಕಾರ ಅಪಘಾತ ವಿಮಾ ಯೋಜನೆ ಇದನ್ನ ಹಮ್ಮಿಕೊಂಡು ಇದುವರೆಗೂ ನಮ್ಮ ದೇಶದಲ್ಲಿ ಸುಮಾರು ಅಪಘಾತದಲ್ಲಿ ಮೃತಪಟ್ಟಂತಹ ವ್ಯಕ್ತಿಗಳಿಗೆ ತಲಾ 2 ಲಕ್ಷ ರೂಪಾಯಿ ಮತ್ತು ಅಂಗವಿಕಲರಾದವರಿಗೆ ತಲಾ 1 ಲಕ್ಷ ರೂಪಾಯಿಗಳನ್ನ ಕೊಡುವ ಮೂಲಕ ಇದುವರೆಗೂ ನಮ್ಮ ಸರ್ಕಾರಕ್ಕೆ ಏನಪ್ಪಾ ಅಂತಂದ್ರೆ 5,12,915 ಅರ್ಜಿಗಳು ಬಂದಿದ್ದು, ಇದುವರೆಗೂ ನಮ್ಮ ಸರ್ಕಾರ 10,500 ಕೋಟಿ ರೂಪಾಯಿ ಅನುದಾನವನ್ನ ನೀಡಿದೆ ಅಂತ ಹೇಳೋಕೆ ಇಷ್ಟಪಡ್ತೀನಿ ಸನ್ಮಾನ್ಯ ಅಧ್ಯಕ್ಷ.